Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಹಂಚಿಕೆ ಆರೋಪ. ಪ್ರಜ್ವಲ್ ಅಶ್ಲೀಲ ವಿಡಿಯೋ ಹಂಚಿಕೆ ಆರೋಪ. ಪ್ರೀತಂ ಗೌಡ ಕಚೇರಿಯ ಇಬ್ಬರು ಸಿಬ್ಬಂದಿಯನ್ನ ಬಂಧಿಸಲಾಗಿದೆ. ಚೇತನ್ ಮತ್ತು ಲಿಖಿತ್ ಗೌಡ ಎಂಬ ಇಬ್ಬರನ್ನ ಕೂಡ ಎಸ್ಐಟಿ ಅಧಿಕಾರಿಗಳು ಬಂಧಿಸಿದ್ದಾರೆ. ಇನ್ನು ಚೇತನ್ ಮನೆಯಲ್ಲಿ ಎಸ್ಐಟಿಯಿಂದ ಮಹಜರು ಕೂಡ ನಡೆದಿದೆ. ಹಾಸನ ತಾಲೂಕಿನ ಯಲಗುಂದ ಗ್ರಾಮದಲ್ಲಿರುವಂತಹ ಬಂಧಿತ ಆರೋಪಿ ಚೇತನ್ ಮನೆ. ಇನ್ನು ಇನ್ಸ್ಪೆಕ್ಟರ್ ಜಗದೀಶ್ ನೇತೃತ್ವದಲ್ಲಿ ನಡೆದಿರುವಂತಹ ಮಹಜರು. ಲಿಖಿತ್ ನಿವಾಸದಲ್ಲೂ ಕೂಡ ಮಹಜರು ನಡೆಸಲಿರುವ ಎಸ್ಐಟಿ ಅಧಿಕಾರಿಗಳು. ಶ್ರವಣಬೆಳಗೊಳದ ಲಿಖಿತ್ ನಿವಾಸದಲ್ಲೂ ಕೂಡ ಸ್ಥಳ ಮಹಜರು ನಡೆಯಲಿದೆ ಎಸ್ಐಟಿ ಅಧಿಕಾರಿಗಳಿಂದ. ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚೇತನ್ ಮತ್ತು ಲಿಖಿತ್ ಗೌಡ ಎಂಬ ಇಬ್ಬರನ್ನ ಎಸ್ಐಟಿ ಅಧಿಕಾರಿಗಳು ಬಂಧಿಸಿದ್ದಾರೆ. ಸದ್ಯಕ್ಕೆ ಚೇತನ್ ಮನೆಯಲ್ಲಿ ಎಸ್ಐಟಿ ಅಧಿಕಾರಿಗಳಿಂದ ಮಹಜರು ಕೂಡ ನಡೆದಿದೆ. ಬಂಧಿತ ಆರೋಪಿಗಳನ್ನ ಗಮನಿಸ್ತಾ ಇದ್ದೀರಿ ಒಂದು ಕಡೆ ಸ್ಕ್ರೀನ್ ಮೇಲೆ. ಮತ್ತೊಬ್ಬ ಆರೋಪಿ ಲಿಖಿತ್ ಗೌಡನ ಮನೆಯಲ್ಲೂ ಕೂಡ ಮಹಜರನ್ನ ಮಾಡಲಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಇನ್ಸ್ಪೆಕ್ಟರ್ ಜಗದೀಶ್ ಅವರ ನೇತೃತ್ವದಲ್ಲಿ ಚೇತನ್ ನಿವಾಸ, ಹಾಸನ ತಾಲೂಕಿನ ಯಲಗುಂದ ಗ್ರಾಮದಲ್ಲಿರುವಂತಹ ನಿವಾಸದಲ್ಲಿ ಇದೇ ಮನೆಯಲ್ಲಿ ಮಹಜರು ಮಾಡಲಾಗಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಚೇತನ್ ಮನೆ ಮಹಜರು ಮಾಡಲಾಗ್ತಾ ಇತ್ತು, ಆ ಪ್ರಕ್ರಿಯೆ ಮುಕ್ತಾಯವಾಗಿದ್ಯಾ? ಇನ್ನು ಲಿಖಿತ್ ಮನೆಯ ಮಹಜರು ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆಯಾ ಹೇಗೆ ಅಂತ?
ಅದು ಮಧುಶ್ರೀ, ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಸೇರಲಾಗಿದೆ ಅಂತಕ್ಕಂಥ ಹೇಳಲಾಗ್ತಕ್ಕಂಥ ಅಶ್ಲೀಲ ವಿಡಿಯೋಗಳ ವೈರಲ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಎಸ್ ಐ ಟಿ ಅಧಿಕಾರಿಗಳು ಇಬ್ಬರನ್ನ ಬಂಧಿಸಿದ್ದಾರೆ. ಏನು ಓರ್ವ ಚೇತನ್ ಅಂತಕ್ಕಂಥ ವ್ಯಕ್ತಿ, ಆತ ಹಾಸನ ತಾಲೂಕಿನ ಯಲಗುಂದ ಗ್ರಾಮದವರು, ಮತ್ತೋರ್ವ ಲಿಖಿತ್ ಗೌಡ ಅಂತಕ್ಕಂಥ ಇಬ್ಬರನ್ನು ಕೂಡ ವಶಕ್ಕೆ ಪಡೆದಂತ ಎಸ್ ಐ ಟಿ ಅಧಿಕಾರಿ ತಂಡ ಅವ್ರನ್ನ ವಿಚಾರಣೆಗೊಳಪಡಿಸಿದ ಬಳಿಕ ಇಬ್ಬರನ್ನು ಕೂಡ ಬಂಧನ ಮಾಡಿದ್ದಾರೆ. ಬಂಧನ ಮಾಡಿದ ಬಳಿಕ ಇಬ್ಬರನ್ನು ಕೂಡ ಸ್ಥಳ ಮಹಜರ್ಗಾಗಿ ಕರ್ಕೊಂಡು ಬರಲಾಗಿತ್ತು. ಹಾಸನ ತಾಲೂಕಿನ ಯಲಗುಂದ ಗ್ರಾಮದಲ್ಲಿ ಸುಮಾರು ಒಂದೂವರೆ ಗಂಟೆಗಳ ಕಾಲ ಚೇತನ್ ಅವರ ಮನೆಯಲ್ಲಿ ಸ್ಥಳ ಮಹಜರನ್ನ ಮಾಡಿ ಎಲ್ಲ ದಾಖಲೆಗಳನ್ನ ಕೂಡ ಸಂಗ್ರಹ ಮಾಡ್ಕೊಂಡಿದ್ದಾರೆ. ಸೊ ಇಬ್ಬರ ವಿರುದ್ಧ ಕೂಡ ಏನು ಅಶ್ಲೀಲ ವಿಡಿಯೋಗಳನ್ನ ಹಂಚಿದ್ದಾರೆ ಅಂದ್ರೆ ಜನರಿಗೆ ವಾಟ್ಸ್ಆಪ್ ಮೂಲಕ ಮತ್ತೆ ಬೇರೆ ಬೇರೆ ಇದ್ರ ಮೂಲಕ ಹಂಚಿದ್ದಾರೆ ಅಂತಕ್ಕಂಥ ಆರೋಪದಲ್ಲಿ ಅವ್ರ ಮೇಲೆ ಅವ್ರನ್ನ ಈಗ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ಈಗ ಸಂಬಂಧಪಟ್ಟ ಹಾಗೆ ಹಾಸನ ನಗರದ ಏನು ಸೈಬರ್ ಕ್ರೈಮ್ ಠಾಣೆಯಲ್ಲಿ ಏಪ್ರಿಲ್ ಇಪ್ಪತ್ತ್ ಮೂರನೇ ತಾರೀಕು ಪ್ರಕರಣ ಕೂಡ ದಾಖಲಾಗಿತ್ತು. ಆದ್ರೆ ಆ ಪ್ರಕರಣ ದಾಖಲಾಗುವಾಗ ಕೊಟ್ಟಿರ್ತಕ್ಕಂಥ ದೂರಿನಲ್ಲಿ ಇವರಿಬ್ಬರ ಹೆಸರು ಇರಲಿಲ್ಲ. ಆದ್ರೆ ತನಿಖೆ ಕೈಗೊಂಡಂತ ಅಧಿಕಾರಿಗಳೀಗ ಅದಕ್ಕೆ ಸಂಬಂಧಪಟ್ಟಾಗೆ ಮೊದಲ ಬಂಧನವನ್ನ ಮಾಡಿರ್ತಕ್ಕಂಥದ್ದು. ಒಂದೂವರೆ ಗಂಟೆಗಳ ಕಾಲ ನಡೆದಂತ ಸ್ಥಳ ಮಹಜರಿಗೆ ಪೂರ್ಣಗೊಂಡು ಆರೋಪ.
ಓಕೆ, ಧನ್ಯವಾದ ಮಂಜುನಾಥ್. ಲಿಖಿತ್ ಮತ್ತು ಚೇತನ್ನನ್ನ ಈಗಾಗಲೇ ವಶಕ್ಕೆ ಪಡೆಯಲಾಗಿದೆ. ಮಹಜರು ಕೆಲಸ ಕೂಡ ನಡೀತಾ ಇದೆ. ಮಾಜಿ ಶಾಸಕ ಪ್ರೀತಂ ಗೌಡ ಅತ್ಯಾಪ್ತ ಅಂತ ಹೇಳಲಾಗ್ತಾ ಇದೆ ಲಿಖಿತ್ ಗೌಡ. ಹಾಗೆಯೇ ಚೇತನ್ ಅವರ ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ದ ಅನ್ನೋದು ತಿಳಿದು ಬಂದಿದೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.